ಏನು ಮಾಡಿದರೂ face video and camera videos ಮಾಡಬೇಕು. ಯಾವ ಫೋಟೋ ತಗೊಂಡ್ರು ತಗೊಂಡು ಮಾಡಬಾರ್ದು. ಹಾಂ, ಅದೇ ಹಂಗೆ ಮಾಡಿ ಜೆ. ಸುಮ್ಮನೆ ಅಲ್ಲಿ ಇಲ್ಲೇ ಡೌನ್ಲೋಡ್ ಮಾಡ್ಕೊಂಡು ಮಾಡೋಕ್ಕೆ ಹೋಗಬಾರ್ದು. ಓನ್ ಇರಬೇಕೆಲ್ಲ. ಅಯ್ಯೋ, ಇದು ಎಷ್ಟು ಚೆನ್ನಾಗಿ ಓಡಿತ್ತು, ಮತ್ತೆ ಇದು ಆಯ್ತಲ್ಲ. ಹ್ಞೂ, ಮತ್ತೆ ನಿನಗೂ ಚಿಂತೆ ತಗೋ. ಈಗ ಒಂದಾಗಷ್ಟು ಒಂದು ಚಿಂತೆ ಎಲ್ಲರಿಗೂ. ನಿನ್ನ ವಿಡಿಯೋ ಚೆನ್ನಾಗಿ ಓಡ್ತಾ ಇತ್ತು, ಬಟ್ ಅದೇ ಪ್ರಾಬ್ಲಮ್ ಮಾಡಿಕೊಂಡೆ. ಏನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ ಬಿಡು ಏಜೆ. ಸುಮ್ಮನೆ ಒಟ್ಟು ವೈಟಿ ಅವರು ಎಲ್ಲರಿಗೆ ಯಾಕೆ ದುಡ್ಡು ಕೊಡ್ತಾರೆ? ಏನಾರ ಒಂದು ಇಡ್ತಾರೆ ಅತ್ಲಾಗೆ. ನಿಜ ಊರಿಗೆ ಬಂದಿದ್ದೀಯಾ? Okay okay Vijay sister, okay, bye bye, good night, thank you. ನಾನು ಎಂಡ್ ಮಾಡ್ತೀನಿ. ಹಾಗೆ ಆನ್ ಮಾಡಿದೆ, ವಿಡಿಯೋನ ಹಾಕಿದ್ದಿಲ್ಲ. ನೋಡೋಣ ಲೈವ್ ಹೆಂಗೈತಿ, ಯಾ ಬರ್ತಾರೇನೋ ಜಾಸ್ತಿ ಅಂದ್ಕೊಂಡು. ಹ್ಞೂ ಅಕ್ಕ, ಒನ್ ಮಂತ್ ಆಯ್ತು. ಹೌದಾ? ಓಹೋ, ಏನು ಮೆಸೇಜ್ ಇಲ್ಲ ಏನಿಲ್ಲ, ಫುಲ್ ಜಾಲಿ ಜಾಲಿ ನಾವು ಊರಲ್ಲಿ. ಮತ್ತೇನೇನೋ ಅಂದ್ಕೊಂಡಿದ್ದೆ, ಎಲ್ಲ ಸಾಧನೆ ಮಾಡಿ ಬಂದೀಯಾ? ಶುಂಠಿ ಹಾಕೋಕ್ಕೆ ಹೋಗ್ತಿದ್ದೀನಿ. ಹೌದಾ? ಓಕೆ ಓಕೆ, ಇವಾಗೆಲ್ಲ ಶುಂಠಿ ಹಾಕ್ತಿದ್ದಾರಲ್ಲ. ಏನೋ ಬೈಕ್ ತಗೋಬೇಕು ಅಂದೆ, ತಗೊಂಡು ಬಂದೆ? ಬಟ್ ಇವತ್ತಿಂದ ವಿಡಿಯೋ ಹಾಕ್ತಿದೀಯಾ ಏನು? ನೋಡೇ ಇಲ್ಲ ನಾನು, ಈ ವಿಡಿಯೋಸೇ ನೋಡಿಲ್ಲ ಯಾರಿಗೂ. ತಗೋಬೇಕು, ತಗೋ ತಗೋ, ಚೆನ್ನಾಗಿ ದುಡಿ. ಮತ್ತು ಊರಲ್ಲಿ ಇವಾಗ ಏನು ಕೆಲಸಗಳು ಇದ್ದಾವೆ ಅನಿಸುತ್ತೆ.
ಅಯ್ಯೋ, ಐದು ಆರು ಹಾಕಿದ್ದೀನಿ. ಇವೆಲ್ಲ ಡಿಲೀಟ್ ಮಾಡಿ ಈಗ ಐದಾರು ವಿಡಿಯೋಸ್ ಅಷ್ಟೇ ಇದಾವ. ನಂದು ಏನೋ ಪ್ರಾಬ್ಲಮ್ ಆಗಿದೆ ಏಜೆ. ನಾಳೆ ಫ್ರೀ ಇದ್ದರೆ ಮೆಸೇಜ್ ಹಾಕ್ತೇನೆ ನೋಡಿ, ಏನಾಗೈತಿ ಕೇಳೋಣ ಯಾರಿಗಾದ್ರು. ಯಾರು ಹೇಳಲ್ಲ ಬಿಡಪ್ಪ ನಮಗೆ. ನೀನು ಭರತ್ಗೆ ಯಾರಿಗೋ ಕೇಳಿದ್ದಲ್ಲ, ನಾನು ಅವ್ರಿಗೆ ಮೆಸೇಜ್ ಮಾಡ್ತೀನಿ ನೋಡೋಣ. ಗೂಗಲ್ ಆ್ಯಡ್ಸೆನ್ಸ್ ಬರುತ್ತಲ್ಲ, ಅಲ್ಲೇ ಪ್ರಾಬ್ಲಮ್ ಆಗಿದೆ, ಏನಾಗೈತೆ ಅಂತ ಗೊತ್ತಾಗ್ತಿಲ್ಲ. Okay J, bye bye, good night. ನಾನೇ ಎಂಡ್ ಮಾಡ್ತೀನಿ. ಹಂಗೆ ಮೇ ನೋಡೋಣ ಅಂತ ಆನ್ ಮಾಡಿ. ನಾಳೆ ಬೇಗ ಮಾಡಿ ಲೈವ್. ಈ ಲೈವ್ ಮಾಡೋದೇನು ಇರಲಿಲ್ಲ, ಸುಮ್ಮನೆ ಫೋನ್ ನೋಡ್ತಿದ್ನ. ತಡಿ, ನಾ ಮಾಡಿದ್ರೆ ಹತ್ತು ಗಂಟೆಗೆ ಮಾಡ್ತೀನಿ. Okay, bye bye, good night. ಮತ್ತೆ ಯಾರೋ ಬಂದರು, ಲೈಕ್ ಕೊಡಿ. ಯಾರಿದ್ದೀರಾ? ಊಟ ಆಯಿತಾ? Good night. Like ಕೊಡಿ, ಮೆಸೇಜ್ ಮಾಡಿ.